ಯಾಕ ಶಾಂತಕ ಈಗ ಬಂದಿರೇನ್ರಿ ಹೊಲಕ್ಕ? ಏನು ಕೊಡ ತೊಗೊಂಬಂದಿರಿ? ಏನು ಮಾಡಾರ್ರಿ ಇವತ್ತ? ಏ.
ಇಲ್ಲ ಬಿಡ್ರಿ ಗಿರ್ಜಕ್ಕಾರ, ಇವತ್ತಾಟ ಲೇಟ್ ಆತ್ರಿ. ಆಕಳ ಇಳ್ದೈತ್ರಿ, ಮತ್ತು ಆಕಳ ಅಂದ ಹೊರೆ ಮಾಡಿ ಬರ್ಬೇಕಾದ್ರೆ ಲೇಟ್ ಆತ್ರಿ ಗಿರ್ಜಕ್ಕಾರ. ಏನು ಮಾಡೋದ್ರಿಪ್ಪ? ಮತ್ತು ಇದೊಟ್ಟು ಮೊನ್ನೆ ಒಂದು ದಿವಸ ಎಣ್ಣೆ ಹೊಡೆದು ಹೋಗಿದ್ವಿ ಹತ್ತಿ ಹೊಲಕ್ಕೆ, ಅರ್ಧ ಆಗಿತ್ತು ರೀ ಅದು. ಇನ್ನೊಂದು ಐದು ಕೊಡದೈತೆ. ಕಲ್ಸಿದ ಎಣ್ಣೆ ಕೊಡ ಇಲ್ಲೇ ಇಟ್ಟು ಹೋಗಿದ್ವಿ. ಅದಕ್ಕೆ ಐದು ನೋಟ್ ಹೊಡ್ಕೊಂಡು ಲಘು ಹೋದ್ರ ಆತಂತ ಬಂದೀವ್ರಿ. ನೀವು ಏನು ಮಾಡಕತ್ತೀರಿ?
ಉಳ್ಳಾಗಡ್ಡಿ ಕಿತ್ತೇವ್ರಿ, ಅರ್ಧ ಹೀರೇವಿ ಹೆಚ್ಚು, ಇನ್ನೊಂದು ಅರ್ಧ ಹೊಲ್ದಾಗ ಉಳ್ದೈತ್ರಿ. ಮಳೆ ಆತಲ್ರಿ, 2 ದಿನ ಮಳೆ ಆಗಿದ್ದಕ್ಕೆ ಬಂದಿರ್ಕಿಲ್ಲ. ಹಂಗಾರ ಗದ್ದಿ ಹೊಳೆಸಿ ಒಗದ್ರ ಆತು, ಮೆಳಿ ಮೆಳಿ ಹೊಡಿತಾವಂತ ಬಂದೇವ್ರಿ.
ಯಾಕ ಊರಿಗೆ ಹೋಗಿದ್ದೆನ ಗಿರ್ಜಕ್ಕ?
ಹೋಗಿನೇವ. ಈಗೊಟ್ಟು ಮಾನಾಮಿ ಸಾಲಿ ಸೂಟಿ ಐತೆಲ್ಲ, ಹುಡುಗರ್ನ ಅವ್ವನಂತಲೇ ಕಳಿಸಿ ಬನ್ನಿ. ಕಳಿಸಿ ಬಂದು ಹೊಕ್ಕೆನ ನಾಕತ್ತಿದ್ವು. ಆಕಿ ಅವ್ವ ಅಟ್ ಕಳಿಸ್ಕೊಡಿವ, ಕೈಯನ್ ಬಯನ್ ಮಾತು ಕೇಳ್ತಾವ ನಿನ್ನ ಮಕ್ಳು, ಒಂದು 15 ದಿನ ಇರ್ತಾರ, ಕಳಿಸ್ಕೊಡ ಅಂದ್ಲ. ಅದಕ್ಕೆ ಶನಿವಾರ ದಿವಸ ಹೋಗಿ ಹುಡುಗರ್ನ ಕಳಿಸಿ ಬನ್ನಿ.
ಪಾಪ ಆಕಿಗೆ ಕುಂತ್ರ ಹೇಳಾಕ ಬರೋದಿಲ್ಲ, ಎದ್ರ ಕುಂದ್ರಾಕ ಬರೋದಿಲ್ಲ. ಮನ್ಕಾಲ ಹಿಡ್ದವು, ಮೈ ಒಂದು ಭಾಳ ಐತಿ, ತೋಲಕತ್ತಿ ಹೆಣ್ಮಗಳು ಮೈ ಇದ್ದಾಕಿ. ಯಾಕಾಗಲ್ಲ ಕೂಡ ಕಳಿಸಿ ಬಂದಿಲ್ಲ, ಅಟ ಮಾತು ಕೇಳ್ತಾವು. ಒಂದು ಹುಡುಗಿನ ಅಲ್ಲೇ ಸಾಲಿ ಹೆಸ್ರು ಹಚ್ಚಿದ್ರೆ ಅನುಕೂಲ ಆಕೈತಿ ನಿನಗೆ ಪಾಪ. ಮತ್ತು ಇವು ಇರಾಕ ಒಲ್ಲೆ ಅಂತಾವನ ಈಗ. ಏನಟ್ ಬ್ಯಾಸಿಗೆ ಮಠ ಆತಾಗ ನೀವು ಹುಡುಗನ ಲಗ್ನನ ಆಕತ್ತೆಲ್ಲ, ಸೊಸಿನ ಬರ್ತಾಳ.
ಸೊಸಿ ಬರ್ತಾ ಅಂದ್ರೆ ಇದೊಂದು ವರ್ಷ ಅವ್ರಿಗೆ ಅಡ್ಡಾಟನ ಇರ್ತೈತೆ. ಬರೀ ಪಂಚಮಿಗೆ ಹೋಗ್ಬೇಕಾ, ಮನೆತ್ ನಮಸಿಗೆ ಹೋಗ್ಬೇಕು, ಅಳಲಿಗೆ ಹೋಗ್ಬೇಕು, ಜೋ ಮತ್ತು ಮುಂದೆ ಸಣ್ಣ ಮನಕ್ಕೆ ಹೋಗ್ಬೇಕು. ಅವರು ಹಡಿಯಾರ ಹಿಂಗೂ ಆರಲ್ವ, ಹಡ್ಯಾಕದು ಹೋಗುವಾರ.
ಆಯ್ತು ತಗೋ, ಹಂಗೆ ಅದು ಆಕೆ ಒಂದಿಟ್ಟು ಹಡ್ಯಾಕದು ಹೋದಾಗ ನೀವು ಅಟ್ ಹೋಗುವಂತ. ಈಗ ಹುಡುಗರು ದೊಡ್ಡವಾಗ್ಯಾವ, ಊಟ ಆಗ್ಯಾವ, ಮಾಡ್ಕೊಳಂಗಾಗ್ಯಾವ, ಹೋಗಾರಂತ. ಏನು ಅಲ್ಲೊಂದು 4 ದಿನ, ಇಲ್ಲೊಂದು 4 ದಿನ ಹೆಂಗಾರ ಮಾಡೋದು ಆ ಮತ್ತು.
ತಗೋ ಕರ ಬಿಡು, ಅದನ್ನು ಕರ ಬಿಚ್ಚಿ ಬಿಡು, ಹಾಲು ಹಿಂಡ್ಕೊ. ಮತ್ತು ನೀನು ರೂಢಿ ಮಾಡ್ಕೊ. ನಾನು ಹೊಲಕ್ಕೆ ಮನೆಗೆ ಹೋದಾಗ, ಎಲ್ಲಾರ ಊರಿಗೆ ಕೇರಿಗೆ ಹೋದಾಗ ಲೇಟ್ ಆದ್ರದು ಹಿಂಡ್ಕೋತೀರಿ. ಹಿಂಡಾಕ ರೂಢಿ ಮಾಡ್ಕೊ ನೀನು.
ಯವ್ವ, ಅದು ಚೊಚ್ಚಲು ಮನಕಲ್ಲ ಹಿಂಡಿ ಕೊಡೋದಿಲ್ಲ ನಿಮಗೆ ಒದಿತೆ, ಹಾಯ್ ಹಿಂಡಿ ಕೊಡೋದಿಲ್ಲ, ಅದು ಕೈ ಹಾಕಿ ಕೊಡೋದಿಲ್ಲ. ನನಗೆ ಕುಂದ್ರಾಕ ಹೆದರಿಕೆ ಬರ್ತೈತೆವ ಯವ್ವ. ನಾನು ಹೋದ ವರ್ಷ ದೊಡ್ಡ ಆಕಳ ಹಿಂಡಾಕ ಹೋಗಿ ಅದು ಒದ್ದಿತ್ತಲ್ಲ, ಇನ್ನೂ ಮೊಣಕಾಲು ಒಳಕತೈತೆವ ನನಗೆ. ಹಿಂಡಾಕ ಹೆದರಿಕೆ ಬರ್ತೈತೆವ ಯವ್ವ.
ಮತ್ತು ಹಾಲು ಉಣ್ಣಾಕ ಹಂಗೆ ಬರ್ತಾವ. ಹಂಗಾರ ನೀನು ಹಾಲು ಉಣ್ಣಕ್ಕೆ ಹೋಗಬೇಡ ಅವನ್ನ.
ಅಯ್ಯ ಅಯ್ಯ, ಮಾಡಿದ್ರೆ ಅಷ್ಟೇ ಉಣ್ಣ ನಾ ಬಿಡು ನೀನು. ನೋಡ್ತೇನೆ, ನಾ ಏನು ಹಿಂಡಾಕ ಒಲ್ಲೆ ಅನ್ನೋದಿಲ್ಲ, ಕುಂದಿರ್ತಾನೆ. ಅದು ಕಾಲು ಪಾಲು ಎತ್ತಾಕತ್ತು ಒದ್ಯಾಕತ್ತಂದ್ರೆ ನಾ ಮತ್ತೆ ಹೆಂಗೆ ಮಾಡ್ಬೇಕು? ಎಟ್ಟಿ ಮೇರಿ ಹಿಂಡ ಅಂದ್ರೆ ಹಿಂಡ್ತೇನೆ ಬಿಡು, ನಾ ಏನು ಒಲ್ಲೆ ಅನ್ನೋದಿಲ್ಲ. ಅದ್ರ ರೂಢಿ ಇಲ್ಲಲ್ಲ, ಅದು ಹಿಂಡಿ ಕೊಡೋದಿಲ್ಲ.